ನಮಸ್ಕಾರ ವೀಕ್ಷಕರೇ, SHREE NEWS ಕನ್ನಡಗೆ ಸ್ವಾಗತ. ನಾನು ಅಶ್ವಿನಿ.
ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹಾಗೆ
ಆರು ತಿಂಗಳ ಕಾಲ ಪುರಾಣ ಹೇಳುವಂತಹ ತಾಕತ್ತು ಯಾರಿಗಾದ್ರೂ ಇತ್ತು ಅಂತಂದ್ರೆ ಅದು ಮುರುಗೇಂದ್ರ ಮಹಾಸ್ವಾಮಿಗಳಿಗೆ ಮಾತ್ರ ಅನ್ನೋದನ್ನ ನೀವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು. ಬಹುಶಃ ಎಲ್ಲರೂ ಕೂಡ ಮಾತಾಡ್ತಾರೆ, ಆದ್ರೆ ಬೆಡಗಿನ ವಚನಗಳನ್ನು ಬಿಡಿಸುವಂತಹ ಶಕ್ತಿ ಬೇಕಲ್ಲ. ಒಬ್ಬೊಬ್ಬರಲ್ಲಿ ಒಂದೊಂದು ಕಲಾ ಇರ್ತದೆ. ಈಗ ಕರ್ಣ ಹಸಿಗೆ ಅನ್ನುವಂತಹ ಪ್ರವಚನ ಅಂದಾಗ ನಮಗೆ ನೆನಪಿಗೆ ಬರೋದು ಯಾರು? ವಚನಶಿಲಾ ಮಂಟಪದ ರೂವಾರಿಗಳಾದ ಚನ್ನಬಸವ ಅಪ್ಪಗಳು. ಬಸವ ಪುರಾಣ ಅಂದಾಗ ನಮಗೆ ನೆನಪಿಗೆ ಬರೋದು ಯಾರು? ಮುರುಗೇಂದ್ರ ಮಹಾಸ್ವಾಮಿಗಳು. ಅದರೊಳಗನೂ ಸಹಿತ ಅಲ್ಲಮ ಪ್ರಭುಗಳ ಬೆಡಗಿನ ವಚನಗಳನ್ನ ಅವ್ರ ಬಾಯಿ ಒಳಗೆ ಕೇಳಬೇಕು ನಾವು. ಅವ್ರು ಯಾವಾಗೋ ಒಂದು ಕಡೆ ಮಾತಾಡೋದನ್ನ ಕೇಳಿದ್ದೆ, ಮುಳ್ಳಿಗೆ ಮುಳ್ಳು ಹಚ್ಚಿ ಬರಕ್ ಹೋಗೋದು ಅಂತ ಹೇಳ್ತಿದ್ರು ಅವ್ರು. ಮುಳ್ಳಿಗೆ ಮುಳ್ಳು ಹಚ್ಚಿ ಬರಕ್ ಹೋಗೋದಂದ್ರೆ ಏನ್ರಿ? ಮುಳ್ಳಿಗೆ ಮುಳ್ಳು ಹಚ್ಚಿ ಬರಕ್ ಹೋಗೋದು ಅಂತ ಹೇಳ್ತಿದ್ರು ಅವ್ರು. ಇದು ಅಲ್ಲಮನ ವಚನ, ಇದು ಬೆಡಗಿನ ವಚನ ಇದು. ಮತ್ತವ್ರು ಹೇಳ್ತಿದ್ರು, ಬಂದ್ರೆ ಬರಂಗಿಲ್ಲ, ಬರ್ಲಿಕ್ಕಂದ್ರೆ ಬರ್ತಾರ. ಮುಳ್ಳಿಗೆ ಮುಳ್ಳು ಹಚ್ಚಿ ಬರಕ್ ಹೋಗೋದು ಅಂತಂದ್ರೆ ಏನು ಅಂತ ನಾವು ಕೇಳಿದಾಗ ಅವ್ರು ಹೇಳ್ತಿದ್ರು, ಈ ಮುಳ್ಳು ಬದನೆಕಾಯಿ ಅಂತ ಬೆಳೀತಿದ್ರು ರೈತರು. ಈ ಮುಳ್ಳು ಬದನೆಕಾಯಿ ಅಂತ ಏನು ಬೆಳೀತಿದ್ರಲ್ಲ ರೈತರು, ಆ ರೈತ ಮುಳ್ಳು ಬದನೆಕಾಯಿ ಹಚ್ಚಿದ್ನಂತ ಇನ್ನೊಬ್ಬರು ಅದನ್ನ ಹರ್ಕೊಂಡು ಹೋಗಬಾರ್ದು ಅಂತ ತಿಳ್ಕೊಂಡು ಅದಕ್ಕೆ ಮುಳ್ಳಿನ ಬೆಲೆ ಹಾಕಕ್ ಹೋಗಿದ್ರಂತ, ಅದಕ್ಕ ಮುಳ್ಳಿಗೆ ಮುಳ್ಳು ಹಚ್ಚಿ ಬರಾಕ್ ಹೋಗ್ಯಾನ ಅಂತ ಅವ್ರು ಹೇಳ್ತಿದ್ರು. ಅವ್ರ ಬಾಯಾಗ ಕೇಳೋದ ಒಂದು ಅದು ಬಹಳ ಚಂದ. ಲೇ ತಮ್ಮ ಅಂದ್ರೆ ಮುಗಿದು ಹೋತದು. ಇಲ್ಲೇ ಹೋದ ವರ್ಷನೋ ಯಾವಾಗೋ ಒಂದು ಮೂರ್ನಾಲ್ಕೈದು ವರ್ಷದ ಹಿಂದೆ ಇಲ್ಲಿ ಶಿವಲಿಂಗ ಅಜ್ಜವ್ರದೊಂದು ಮಠದಾಗ ಕಾರ್ಯಕ್ರಮ ಮಾಡಿದ್ರು.
ಜಾಗತಿಕ ಲಿಂಗಾಯತ್ ಮಹಾಸಭಾ ಇವರು ಸ್ವಾಗತ ವೇದಿಕೆ ವಿನಂತಿಸಿಕೊಳ್ತಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಾದಿ ಶರಣರನ್ನ ಎನ್ನ ಮನದಲ್ಲಿಸುತ್ತ ಪರಮ ಪೂಜ್ಯ ಶ್ರೀ ಮಣಿಪ ರುದ್ರ ಮಹಾ ಶಿವಯೋಗಿಗಳ.
ಸಮಸ್ಯೆಗಳು ಇದ್ದೇ ಇರ್ತದೆ. ಬೇಕಾದಂಥವ್ರು ಇಲ್ರಿ, ನಮ್ಗೆ ಒಟ್ಟ ಏನೂ ಇಲ್ಲ ಅಂತ ಅಂತಕ್ಕಂಥವ್ರು ಯಾರೂ ಇಲ್ಲ. ನಿಮ್ಗೊಂದು ಉದಾಹರಣೆ ಹೇಳ್ಬೇಕಂದ್ರ, ಡಯಾನ ಅಂತ ಹೇಳಿ ಒಬ್ಬಾಕಿ ಇಂಗ್ಲೆಂಡಿನ ರಾಣಿ, ಸಾವಿರಾರು ಕೋಟಿ ರೂಪಾಯಿ ಆಸ್ತಿ. ಅವ್ರೇನು ಯಾರೇ ಆಳ ಕಾಳ ಆಸ್ತಿ ಒಳಗೆ ಜಗಳ.
ಕರ್ಪೂರವರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತ ನಮಾಮಿ. ಜಗತಃ ಪಿತರೌ ಪಾರ್ವತಿ ಪರಮೇಶ್ವರಂ ಜಯಮಂಗಲಂ ಜಯಮಂಗಲಂ. ಯಾರು ಹೂವು ಅಲ್ಲೇ ಒಯ್ಬೇಡ್ರಿ, ಇಲ್ಲಿ ಬಂದು ಹಾಕಿ. ಶಿವಲಿಂಗೇಶ್ವರ ಮಹಾರಾಜ್ ಕಿ, ಶ್ರೀ ರಾಚೋಟೇಶ್ವರ ಮಹಾರಾಜ್ ಕಿ, ಶ್ರೀ ಮುರುಗೇಂದ್ರ ಮಹಾಸ್ವಾಮೀಜಿ ಮಹಾರಾಜ್ ಕಿ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ SHREE NEWS Kannada.